Hello friends, welcome back to my channel. Friends, ಇವಾಗ ಮಧ್ಯಾಹ್ನ ಟೈಮ್ ಬಂದು ನಾಲ್ಕು ಗಂಟೆ ಸಂಜೆ ಅಂತ. ಆಗಷ್ಟೇ ಪಾಪು ಕೂಡ ಒಂದು ಮೂರುವರೆ ಹಂಗೆ ಎದ್ದಿದ್ಲು ಅವಳು. ಸ್ವಲ್ಪ ಹೊತ್ತು ಇದ್ದು ಆಟ ಆಡಿಬಿಟ್ಟು ಇವಾಗ ಹೊರಗಡೆ ಹೊರಟಿದ್ದೀವಿ. ಸಖತ್ ಬಿಸಿಲಿದೆ ಮಾತ್ರ. ಇವಾಗಲೇನು ಹೊರಗಡೆ ಅಂತೂ ಅಂಗಳಕ್ಕೆಲ್ಲ ಹೊರಗೆ ಹೋಗೋಕ್ಕಾಗಲ್ಲ. ಇಲ್ಲೇ ಎಲ್ಲಾದರೂ ಏನಾದರೂ ಆಟ ಆಡ್ಕೊಂಡಿರ್ಬೇಕು ಅಷ್ಟೇ. ಎಂತ ಮಾಡೋದು ನೀನು? ಅವಳಿಗೆ ನಾಚಿಕೆ ಆಗ್ತಾ ಇದೆ, ನಾನು ವೀಡಿಯೋ ಮಾಡ್ತಾ ಇದ್ದೀನಲ್ವ, ಹಂಗಾಗಿ ನೋಡಿ ಎಂತ ಇವಾಗ ಇದೆಲ್ಲ ಗೊತ್ತಾಗತ್ತೆ ನೋಡಿ ನೋಡಿ. ಅಪ್ಪ ಮಗಳು ಕಡಲೆ ತಿಂತವಳೆ, ನನಗೇನು ಒಂದೇ ಒಂದು ಕೊಟ್ಟಿಲ್ಲ, ಒಂದೇ ಒಂದು ಕೊಟ್ಟಿಲ್ಲ. ಇಬ್ರಿಗೂ ಇದು ಕಡಲೆಕಾಯಿ ಅಂದ್ರೆ ಇಷ್ಟ. ನನಗೆ ನೋಡಿ ಎರಡು ಕೊಟ್ಟವ್ರೆ. ಕೊಡಿ ಒಂಚೂರು. ಹಾಂ, ನಾನೊಬ್ಳು ಇದ್ದೀನಿ ಅಂತಲೇ ನೆನಪಾಗಲ್ಲ ಇವ್ರಿಗೆ ಇವಾಗ. ಇಷ್ಟೊತ್ತು ನನ್ನ ಜೊತೆಗಿದ್ಲು, ಕಡಲೆ ತೋರಿಸಿದ ತಕ್ಷಣ ಅಪ್ಪನ ಜೊತೆ ಹೋಗಿ ಕೂತವಳೆ. ನನ್ನನ್ನು ಕೂಡ ನೆನಪಾಗಲ್ಲ. ಕೊಡ ಮಗಳೇ, ಅಮ್ಮಗೊಂದು ಅಮ್ಮಗೊಂದು ಕೊಡು ಪ್ಲೀಸ್. ನೋಡಿ, ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ ಇದು, ಅವಳಪ್ಪನ ಥರ. ಪಿ ಪಿ ಅಲ್ಲಿದ್ದ. ಹ್ಞೂ ನೋಡಿ ಎಷ್ಟು ಬಿಸಿಲಿದೆ, ಇಲ್ಲೇ ಆಟ ಆಡ್ಕೊಬೇಕು.
ಫ್ರೆಂಡ್ಸ್, ಆಗ ಸಿಕ್ಕಾಪಟ್ಟೆ ಬಿಸಿಲಿತ್ತು ಅಲ್ವಾ, ಒಂದು ನಾಲ್ಕೂವರೆ ನಂತರ ಸ್ವಲ್ಪ ನೆರಳು ಬರುತ್ತೆ, ಅವಾಗ ಆಟ ಆಡೋಣ ಅಂತ ಹೇಳ್ಬಿಟ್ಟು ನಾನು ಇವಾಗಲೇ ಸ್ವಲ್ಪ ದೋಸೆಗೆ ರುಬ್ಬಕ್ಕೆ ಹಾಕ್ತಾಯಿದ್ದೀನಿ. Because ಮಳೆ ಬರೋ ಥರ ಇತ್ತು, ಆಮೇಲೆ ಗುಡುಗು ಮಿಂಚೆಲ್ಲ ಶುರು ಆದರೆ ಕರೆಂಟು ತೆಗೆದ್ಬಿಟ್ರೆ ಮತ್ತು ನನಗೆ ದೋಸೆಗೆ ಅಕ್ಕಿ ಬೇರೆ ನೆನೆ ಹಾಕಿದ್ದೆ, ಹಾಗಾಗಿ ಇವಾಗಲೇ ರುಬ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಪಾಪುನಲ್ಲೇ ಬೆಡ್ ಮೇಲೆ ಕೂರಿಸಿ ಡೋರ್ ಓಪನ್ ಮಾಡಿಟ್ರೆ ಅವಳು ಏನು ಮಾಡ್ತಾ ಇರ್ತಾಳೆ ಅಂತ ಗೊತ್ತಾಗುತ್ತೆ ನೋಡಿ. ಹಾಗಾಗಿ ಒಂದು ಸ್ವಲ್ಪ ಮುಳ್ಳು ಸೌತೆ ಇತ್ತು, ಅದನ್ನು ದೋಸೆಗೆ ಹಾಕೋಣ ಅಂತ ಹೇಳ್ಬಿಟ್ಟು ಅದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸೌತೆಕಾಯಿ ಕೂಡ ಕಟ್ ಮಾಡಿ ಇಟ್ಟಿದ್ದಾಯಿತು. ಅದು ಆ್ಯಕ್ಚುಲಿ ಸಲಾಡ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಸ್ವಲ್ಪ ಬಾಡೋದಂಗೆ ಆಗಿಬಿಟ್ಟಿತ್ತು. ಅದಕ್ಕೆ ದೋಸೆಗೆ ಹಾಕ್ಬಿಡ್ತೀನಿ, ಅದು ಸಲಾಡೆಲ್ಲ ಅಷ್ಟು ಚೆನ್ನಾಗಾಗಲ್ಲ ಅಂತ ಹೇಳಿಬಿಟ್ಟು ಹಾಗೆಯೇ ದೋಸೆಗೆ ಹಾಕ್ಬಿಟ್ಟೆ. ತುಂಬ ಜಾಸ್ತಿ ಏನೂ ಇರಲಿಲ್ಲ, ಒಂದು ನಾಲ್ಕಿತ್ತು ಅಷ್ಟೇ. ಇವಾಗ ನೋಡಿ, ನಾನು ಅವಳಿಗೆ ಆಟ ಸಾಮಾನೆಲ್ಲ ಕೊಟ್ಬಿಟ್ಟು ಅಲ್ಲಿ ಕೂರಿಸಿದ್ದೆ. ಆ್ಯಂಡ್ ಒಂದು ಸೌತೆಕಾಯಿ ತುಂಡು ಬೇರೆ ಕೊಟ್ಟಿದ್ದೆ, ತಿಂದ್ಕೊಂಡಿರಲಿ ಅಂತ ಹೇಳ್ಬಿಟ್ಟು. ಅಷ್ಟರಲ್ಲಿ ಅವಳು ಸುಮ್ಮನೆ ತಿಂದ್ಕೊಂಡು ಕೂತಿದ್ಲು. ಇನ್ನು ನಾನು ಕೂಡ ರುಬ್ಬಕ್ಕೆ ಹಾಕಿದೆಲ್ಲ ಆಯಿತು. ಅವಳನ್ನು ಕೂಡ ಹೊರಗಡೆ ಕರ್ಕೊಂಡು ಬಂದೆ ಆಟ ಆಡೋಕ್ಕೆ. ಆ್ಯಂಡ್ ಇಲ್ಲಿ ಇವಾಗ ಸ್ವಲ್ಪ ರೋಡೆಲ್ಲ ರಿಪೇರ್ ಆಗ್ತಾ ಇದೆ ನಮ್ಮ ಮನೆಯದು, ಹಾಗಾಗಿ ಇಲ್ಲಿ ಹೊಯ್ಗೆಲ್ಲ ತಂದಾಕಿದ್ದಾರೆ. ಅದರಲ್ಲಿ ಇವಾಗ ಆಟ ಆಡೋದೇ ಅವಳಿಗೆ ಕೆಲಸ. ಅವಳಿಗೆ ಏನಂದರೆ ಕಾಲಿಗೆ ಕೈಗೆಲ್ಲ ಮೆತ್ಕೊಬಾರ್ದು ಮಣ್ಣೆಲ್ಲ, ಹಾಗೆ ಸ್ಪೂನಲ್ಲಿದ್ದರೆ ಸುಮ್ಮನೆ ಸೈಡಲ್ಲಿ ಕೂತ್ಕೊಂಡು ಆಟ ಆಡ್ತಾಳೆ. ಬಟ್ ಇತ್ತೀಚೆಗೆ ಇನ್ನು ಇವಾಗ ನಾನೇನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಲ್ಲ, ಇವಾಗೆಲ್ಲ ಅವಳಿಗೆ ಸ್ವಲ್ಪ ಮಣ್ಣನ್ನೆಲ್ಲ ಆಟ ಆಡೋಕ್ಕೆ ಸ್ವಲ್ಪ ಇಷ್ಟ ಆಗಿಬಿಟ್ಟಿದೆ. ಫಸ್ಟ್ ದಿನ ಇದು ಆ್ಯಕ್ಚುಲಿ ಅವಳು ಈಗೇನೆಲ್ಲ ಆಟ ಆಡ್ತಾ ಇರೋದು ಈ ಥರ. ಹಾಗಾಗಿ ನೋಡಿ ದೂರ ಕೂತ್ಕೊಂಡು ಒಂದು ಸ್ಪೂನಲ್ಲಿ ಹಿಂಗೇ ಮಾಡ್ತಾ ಇದ್ದಾಳೆ. ಆಮೇಲೆ ಒಂದೆರಡು ದಿನ ಆಟ ಆಡಿ ಆಟ ಆಡಿ ಅಭ್ಯಾಸ ಆದ ನಂತರ ಮತ್ತೆ ಅವಳಿಗೆ ಮಣ್ಣಿಂದ ಬರೋಕ್ಕೇ ಮನಸ್ಸಿಲ್ಲ, ಆ ಥರ ಮಾಡ್ತಾಯಿದ್ಲು. ಹಾಗೆಯೇ ಅವಳು ಕೂಡ ಅವಳ ಪಾಡಿಗೆ ಅವಳು ಆಟ ಆಡ್ಕೊತಾ ಇದ್ಲು. ಆ್ಯಂಡ್ ನಾನು ಕೂಡ ದೋಸೆಗೆ ಒಂದು ಸ್ವಲ್ಪ ರುಬ್ಬಕ್ಕೆ ಹಾಕಿದ್ದೆ. ಇನ್ನು ಅದು ಅದು ಪಾಡಿಗದು ರುಬ್ಕೊತಾ ಇರುತ್ತೆ. ಒಂದೆರಡು ಸತಿ ಹೋಗಿ ನೋಡೋದು, ನೀರೆಲ್ಲ ಚೆಕ್ ಮಾಡಿಬಿಟ್ಟು ಬರೋದು ಅಷ್ಟೇ. ಅಷ್ಟ್ರ ಜೊತೆಗೆ ಅಲ್ಲಿ ಪಾಪು ಜೊತೆ ಕೂತ್ಕೊಂಡು ಆಟ ಆಡಬೇಕಂತೆ ಅವಳ ಜೊತೆ. ಹಾಗೆ ಇಲ್ಲಿ ಆಟ ಆಡ್ತಾ ಇದ್ದೀವಿ ಸ್ವಲ್ಪ ಹೊತ್ತು. ಬಟ್ ಏನಂದರೆ ಸಕ್ ಸಿಕ್ಕಾಪಟ್ಟೆ ಬಿಸಿಲು ಅಲ್ವಾ, ಇಲ್ಲಿ ಕೆಳಗಡೆ ಕೂತ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟೊಂದು ಬಿಸಿ ಬಿಸಿ ಇತ್ತು. ಇಂಟರ್ಲಾಕ್ ಬೇರೆ ಸಿಕ್ಕಾಪಟ್ಟೆ ಕಾದಿರುತ್ತೆ, ಈ ಡಾಮರ್ ರೋಡೆಲ್ಲ ಇರುತ್ತಲ್ವ ಆ ಥರ ಆಗಿರುತ್ತೆ. ಅದು ಹಾಗೆ ಹೆಂಗೋ ಕೂತ್ಕೊಂಡು ಆಟ ಆಡ್ತಾ ಇದ್ದೀವಿ. ಮಕ್ಳಿಗೆ ಅದೆಲ್ಲ ಏನೂ ಗೊತ್ತಾಗಲ್ಲ, ಅವ್ರಿಗೆ ಬಿಸಿಲು ಎಷ್ಟಿದ್ರೂ ಹೊರಗಡೆ ಹೋಗೋಣ ಅಂತ ಹೇಳ್ತಾರೆ. ಹಾಗೆ ಲಾಸ್ಟ್ ವೀಡಿಯೋದಲ್ಲಿ ಹಸ್ಬೆಂಡ್ ಅದ್ಗೆ ಒಂದಷ್ಟು ಕ್ವೆಶನ್ಸ್ ಎಲ್ಲ ಕೇಳಿದ್ದೆ. ಆ್ಯಂಡ್ ತುಂಬ ಜನ ತುಂಬ ತುಂಬ ಕಮೆಂಟ್ಸನ್ನು ಮಾಡಿದ್ದೀರ ಪ್ರೀತಿಯಿಂದ. ಆ್ಯಂಡ್ ನಿಮ್ಮೆಲ್ಲ ಕಮೆಂಟ್ ತುಂಬ ಖುಷಿ ಆಯಿತು ನನಗೆ ನೋಡಿ. ತುಂಬ ಚೆನ್ನಾಗಿತ್ತು ವ್ಲಾಗ್, ಡಿಫ್ರೆಂಟಾಗಿ ಫನ್ನಿಯಾಗಿ ಚೆನ್ನಾಗಿತ್ತು ಅಂತ ಹೇಳಿದ್ದೀರಾ. Thank you so much. And ಈ ಥರ ಡಿಫ್ರೆಂಟ್ ಆಗಿರೋ ವ್ಲಾಗ್ಸ್ ಕೂಡ ಇನ್ನು ಬರುತ್ತೆ. ಆ್ಯಂಡ್ ನೀವು ಕೂಡ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿದ್ರೆ ಇದು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಸ್ ಇಷ್ಟ ಆಗ್ತಿದೆ ಅಂತಂದರೆ ಲೈಕ್ ಮಾಡಿ. ಹಾಗೆ ಇವಾಗ ಅಲ್ಲಿ ಅವರು ಸ್ವಲ್ಪ ಅಲ್ಲೆಲ್ಲ ಕಂಬ ಹಾಕ್ತಾಯಿದ್ರು ಒಳ್ಳೆ ಮೆಣಸು ನೆಡೋಕ್ಕೆ ಅಂತ. ಆ್ಯಂಡ್ ಒಬ್ಬರು ಕಮೆಂಟ್ ಮಾಡಿ ಕೇಳಿದರೆ ಒಳ್ಳೆ ಮೆಣಸೆಲ್ಲ ನೀವು ಸೇಲ್ ಮಾಡ್ತೀರಾ ಗಿಡ ಅಂತ. ಎಸ್, ನಮ್ಮದು ಒಂದು ಮನೆಯಲ್ಲಿ ಒಂದು ಪುಟ್ಟ ನರ್ಸರಿ ಥರ ಮಾಡಿದ್ದೀವಿ ಇವಾಗ. ಸೊ ಹಾಗಾಗಿ ಗಿಡಗಳೆಲ್ಲ ನಿಮಗೆ ಗ್ರಾಫ್ಟೆಡ್ ಪೆಪ್ಪರ್ ಪ್ಲಾಂಟ್ಸ್ ಕೂಡ ಸಿಗುತ್ತೆ. ಸೊ ನಿಮಗೆ ಬೇಕು ಅಂತಂದರೆ ನೀವು ನಾನು ಕಾಂಟ್ಯಾಕ್ಟ್ ನಂಬರ್ ಡೀಟೇಲ್ಸನ್ನೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಸ್ವಲ್ಪ ಹೊತ್ತು ಮಗಳ ಜೊತೆ ಆಟ ಆಡ್ತಾ ಇರಬೇಕಂದ್ರೆ ಮತ್ತು ದೋಸೆ ಕೂಡ ಒಂದು ಸ್ವಲ್ಪ ರುಬ್ಬಾಗಿರುತ್ತೆ. ಅಷ್ಟರಲ್ಲಿ ಒಂದು ಸ್ವಲ್ಪ ಹೋಗಿ ನೋಡಿಕೊಂಡು ನೀರೇನಾದರೂ ಬೇಕು ಅಂತ ಹೇಳಿದ್ರೆ ಹಾಕಿಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಅವಳನ್ನೆಲ್ಲೇ ಕೂರಿಸ್ಬಿಟ್ಟು ಹೋಗಿದ್ದೆ. ಹೆಂಗೂ ಹಸ್ಬೆಂಡ್ ಅಲ್ಲೇ ಓಡಾಡ್ತಾಯಿದ್ರು ಅಲ್ವಾ, ಅವಳು ಎಷ್ಟು ಬೇಗ ಎದ್ದೇಳಿ ಹೋಗಲ್ಲ ಅಂತ ಅಂದ್ಕೊಂಡ್ಬಿಟ್ಟು ಅವಳ ಹತ್ರ ಹೇಳಿ ನಾನು ಹೊರಟಿದ್ದೀನಿ. ಇವಾಗ ನೋಡಿ ರುಬ್ತಾ ಇದೆ, ಆಲ್ಮೋಸ್ಟ್ ಆಗಿದೆ ಕೂಡ. ಇನ್ನು ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಕೂಡ ಹಿಟ್ಟು ಕೂಡ ತೆಗಿಬೇಕು. ನೋಡಿ ಇಲ್ಲಿ ಆಟ ಆಡ್ತಾ ಇದ್ದಾರೆ ಆ್ಯಂಡ್ ಹಸ್ಬೆಂಡ್ ಅಲ್ಲೇ ಇರೋದ್ರಿಂದ ಪರವಾಗಿಲ್ಲ. ಇಲ್ಲ ಅಂತಂದರೆ ಅವಳು ಎಲ್ಲಿ ಹೋಗ್ತಾಳೆ ಅಂತ ನೋಡ್ಕೊಂಡು ನಿಂತ್ಕೊಬೇಕು ನೋಡಿ, ಅದಕ್ಕೋಸ್ಕರ. ಆ್ಯಂಡ್ ನಾನಿಲ್ಲಿ ಆ್ಯಕ್ಚುಲಿ ಮಾತಾಡಿದ್ದೆ, ಬಟ್ ಅದು ಗ್ರೈಂಡರ್ ಸೌಂಡ್ಗೆ ಏನೂ ಕೇಳಿಲ್ಲ, ಹಾಗಾಗಿ ಮತ್ತೆ ವಾಯ್ಸ್ ಓವರೇ ಕೊಡ್ತಾ ಇದ್ದೀನಿ. ಆ್ಯಂಡ್ ದೋಸೆಗೆಲ್ಲ ರುಬ್ಬಿ ಅದೆಲ್ಲ ಎತ್ತಿಟ್ಟಿದ್ದಾಯಿತು. ಪಾಪು ಕೂಡ ಫುಲ್ಲು ಹೊಯ್ಗೆನಲ್ಲೆಲ್ಲ ಆಟ ಆಡ್ತಾಯಿದ್ಲು ಅಲ್ವಾ, ಮತ್ತು ಅವಳ ಕೈ ಕಾಲೆಲ್ಲ ತೊಳಸಿ ಅವಳಿಗೆ ಬಟ್ಟೆ ಎಲ್ಲ ಚೇಂಜ್ ಮಾಡಿ ಕರ್ಕೊಂಡು ಬಂದಿದ್ದೀನಿ. ಇವಾಗ ಒಂದು ರೌಂಡ್ ಸೈಕಲಲ್ಲಿ ಹೋಗ್ಬೇಕು ಅವಳಿಗೆ. ಇವಾಗ ಅಡಿಕೆ ಎಲ್ಲ ಅಂಗಳದಲ್ಲೆಲ್ಲ ಖಾಲಿಯಾಗಿದೆ ನೋಡಿ, ಹಾಗಾಗಿ ಇವಾಗ ಸೈಕಲಲ್ಲಿ ಹೋಗೋಕ್ಕಾಗತ್ತೆ, ಜಾಗ ಎಷ್ಟು ಬೇಕಂದರೆ ಇದೆ ಇವಾಗ. ಹಾಗೆ ಅವಳಿಗೆ ಇವಾಗ ಈವ್ನಿಂಗ್ ಯಾವಾಗ್ಲೂ ಸೈಕಲಲ್ಲಿ ಒಂದು ರೌಂಡು ಹೋಗಲೇಬೇಕು. ಒಂದು ಸ್ವಲ್ಪ ಹೊತ್ತು ಸೈಕಲಲ್ಲಿ ಓಡಾಡದೇ ಇದ್ದರೆ ಅವಳಿಗೆ ಸಮಾಧಾನನೇ ಇರಲ್ಲ. ಹಾಗೆ ನನಗೆ ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಆಮೇಲೆ ಮೆಣಸಿನ್ಕಾಯಿ ಎಲ್ಲ ಬೇಕಿತ್ತು, ಹಾಗೆ ಇಲ್ಲೇ ಕೊಯ್ತಾ ಇದ್ದೀನಿ ಇವಾಗ.
ಅಯ್ಯ, ಇಷ್ಟು ತಗೊಂಡೆ ಫ್ರೆಂಡ್ಸ್. ಇವಾಗ ಒಂದು ರೌಂಡ್ ವಾಕಿಂಗ್ ಆಗಿ ಮತ್ತೆ ಒಳಗಡೆ ಹೋಗಿ ಮತ್ತೆ ಇವಾಗ ಹೊರಗಡೆ ಬಂದಿದ್ದೀವಿ. ಸೈಕಲಲ್ಲಿ ಕರ್ಕೊಂಡು ಹೋಗ್ಬೇಕು ಅಂತ.
ಹೇಳಿದ್ಲು. ಸರಿ ಅಂತ ಹೇಳ್ಬಿಟ್ಟು ಸೈಕಲಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವಳಿಗೆ ನೆನಪಾಗ್ಬಿಡ್ತು ಸಡನ್ನಾಗಿ, ಮತ್ತು ಹೆಂಗಿದ್ರು ಕತ್ಲಂತೂ ಆಗಿಲ್ವಲ್ಲ ಬರೋಣ ಅಂತ ಹೇಳ್ಬಿಟ್ಟು ಸೈಕಲಲ್ಲಿ ಹೋಗೋಣ ಅಂತ ಹೇಳಿ ಸೈಕಲಲ್ಲಿ ಕರ್ಕೊಂಡು ಬರ್ತಾ ಇದ್ದೀನಿ. ಹಾಗೆ ನಂಗೊಂದು ಸ್ವಲ್ಪ ಕರಿಬೇವು ಅದು ಇದು ಬೇಕಿತ್ತು, ಅದನ್ನು ಕೂಡ ಇಲ್ಲೇ ಕೊಯ್ಕೊಂಡೆ. ಆ್ಯಕ್ಚುಲಿ ನಂಗೆ ಆವಾಗಲೇ ಮರ್ತೋಗ್ಬಿಟ್ಟಿದ್ದು, ಇಲ್ಲಾಂದ್ರೆ ನಾಳೆ ಬೆಳಗ್ಗೆ ಹರಿಬರಿನಲ್ಲಿ ಕಿತ್ಕೊಳ್ಳೋಕೆ ಬರಬೇಕು. ಬಟ್ ಇವಾಗ ನೆನಪಾಯ್ತು ಅಲ್ವಾ, ಸರಿ ಅಂತ ಹೇಳ್ಬಿಟ್ಟು ಕೊಯ್ದಿದ್ದೆಲ್ಲ ಆಯಿತು. ಇನ್ನೊಂದೆರಡು ರೌಂಡ್ ಹೋಗ್ಬಿಟ್ಟು ಒಳಗಡೆ ಹೋಗೋದು. ಸೊಳ್ಳೆ ಬರುತ್ತೆ ಇನ್ನು ಸ್ವಲ್ಪ ಹೊತ್ತು ಕೂತಿದ್ರೆ. ಟೈಮ್ ಇವಾಗ ಆರು ಕಾಲು, ಇವಾಗ ಅಷ್ಟು ಬೇಗ ಕತ್ಲಾಗಲ್ಲ ನೋಡಿ, ಏಳು ಗಂಟೆವರೆಗೂ ಬೆಳಕಿರತ್ತೆ. ಹಾಗೆ ನಮ್ಮ ಪಾಪುಗೆ ಎಷ್ಟೊತ್ತು ಅಂಗಳದಲ್ಲಿದ್ದರೂ ಸಾಕಾಗಲ್ಲ, ಹೊರಗಡೆನೇ ಇರೋಣ ಅಂತ ಹೇಳ್ತಾಳೆ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವಾಗ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆ ದೋಸೆ ಹಾಕ್ತಾ ಇದ್ದೀನಿ. ಇವತ್ತು ಮುಳ್ಸೌತೆ ದೋಸೆ ಮಾಡ್ತಾ ಇದ್ದೀನಿ ಅಲ್ವಾ, ಅದು ಸ್ವಲ್ಪ ಬಾಡೋಗಿತ್ತು ಅಂತ ಹೇಳಿದ್ದೆ ಅಲ್ವಾ, ಅದಕ್ಕೊಂದು ಸ್ವಲ್ಪ ಈರುಳ್ಳಿ ಕರಿಬೇವು ಸೊಪ್ಪೆಲ್ಲ ಹಾಕಿದ್ರೆ ಒಂದು ಸ್ವಲ್ಪ ಸ್ಮೆಲ್ಲು ಹೋಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಗ್ರೈಂಡ್ ಮಾಡಿ ಹಾಕಿದ್ದೀನಿ, ಜಸ್ಟ್ ತರಿ ತರಿಯಾಗಿ. ಬಟ್ ಏನಂದ್ರೂ ಮುಳ್ಸೌತೆ ದೋಸೆ ಅದೊಂದು ಸ್ಮೆಲ್ ಇದ್ದೇ ಇರುತ್ತೆ. ನನಗೆ ಆ್ಯಕ್ಚುಲಿ ಅಷ್ಟೊಂದು ಇಷ್ಟ ಇಲ್ಲ, ಬಟ್ ಸುಮ್ಮನೆ ಹಾಳು ಮಾಡೋದು ಯಾಕೆ ಅಂತ ಹೇಳ್ಬಿಟ್ಟು ದೋಸೆಗೆ ಹಾಕಿದೆ. ಸರಿ, ದೋಸೆ ಮಾಡಿ ತಿಂಡಿ ತಿಂದು ಎಲ್ಲ ಆಯಿತು. ಇವಾಗ ಬಟ್ಟೆ ಕೂಡ ನಾನು ತಿಂಡಿ ತಿನ್ನೋ ಅಷ್ಟರಲ್ಲಿ ಯೂಶ್ವಲಿ ನಾನು ಬೇಗನೆ ಹಾಕಿರ್ತೀನಲ್ವ ಬಟ್ಟೆ ವಾಷಿಂಗ್ ಮಿಷಿನ್ಗೆ, ಅದು ಕೂಡ ರೆಡಿ ಇತ್ತು. ಇನ್ನು ಬಟ್ಟೆ ಎಲ್ಲ ಒಣಗಾಕಬೇಕು. ಆ್ಯಕ್ಚುಲಿ ನನಗೆ ನಿನ್ನೆ ಬಟ್ಟೆ ಒಣಗಾಕಿರೋದು ತರೋಕ್ಕೆ ಆಗಿಲ್ಲ. ಯೂಶ್ವಲಿ ಈ ಥರ ಆಗುತ್ತೆ ಇವಾಗ ಇತ್ತೀಚೆಗೆ ಅಂತೂ. ಸಮ್ಮರ್ ಬಂದಾಗ ಈ ಪಾಪು ಏನು ಮಾಡ್ತಾಳೆ ಅಂತಂದರೆ ಎರಡೂವರೆ ತನಕ ನಿದ್ದೆ ಮಾಡ್ತಾಳೆ ಯೂಶ್ವಲಿ, ಅಪರೂಪಕ್ಕೆ ಮೂರು ಗಂಟೆ ತನಕ ನಿದ್ದೆ ಮಾಡ್ತಾಳೆ. ಆ ಟೈಮಲ್ಲಿ ನಾನು ಕೂಡ ಮಲ್ಕೊಂಡು ಬಿಟ್ಟಿರ್ತೀನಿ. ಈ ಬಿಸಿಲಿಗಂತೂ ಇಲ್ಲಿ ಇದ್ರೊಳಗಡೆ ಬರೋಕ್ಕೆ ಆಗಲ್ಲ, ಈ ಸೋಲಾರ್ ಡೂಮ್ ಒಳಗಡೆ. ಹಾಗಾಗಿ ಏನು ಮಾಡ್ತೀನಿ ಅಂತಂದರೆ ಸರಿ ಬಿಡು ಅಂತ ಹೇಳ್ಬಿಟ್ಟು ಮತ್ತೆ ಒಂದು ನಾಲ್ಕು ಗಂಟೆ ಐದು ಗಂಟೆ ನಂತರ ಹೋಗಿ ತೊಗೊಂಡು ಬರೋಣ ಅಂದ್ಕೊತೀನಿ. ಬಟ್ ಆ ಹೊತ್ತಿಗೆ ನನಗೆ ಹೋಗೋಕ್ಕೆ ಟೈಮ್ ಆಗಲ್ಲ. ಒಂದು ದೋಸೆ ಏನಾದರೂ ರುಬ್ಬಕ್ಕಿರುತ್ತೆ, ಇಲ್ಲ ಅಂತಂದರೆ ಪಾಪುನ ಕರ್ಕೊಂಡು ಅಲ್ಲಿಗೆ ಹೋಗೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಬಿಸಿ ಇರುತ್ತೆ. ಹಾಗಾಗಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಯಾವಾಗಲೂ ನಾನು ಇವಾಗ ತೊಗೊಂಡು ಬರ್ತೀನಿ. ಒಂದೊಂದು ಸಲ ಟೈಮ್ ಇದ್ದರೆ ನಾನು ಕೂಡ ಹೋಗ್ತೀನಿ. ಹಾಗೆ ಇವಾಗ ಪಾಪು ಕೂಡ ನಾನು ಬಟ್ಟೆ ಎಲ್ಲ ಒಣಗಾಕಿ ಬರೋ ಅಷ್ಟರಲ್ಲಿ ಅವಳು ಕೂಡ ಎದ್ದಿದ್ಲು. ಅವಳನ್ನು ನಾನು ಯಾವಾಗಲೂ ಅಷ್ಟೇ ಬೆಳಗ್ಗೆ ಎದ್ದಿದ ತಕ್ಷಣ ಹೊರಗಡೆ ಫಸ್ಟು ಕರ್ಕೊಂಡು ಬರ್ತೀನಿ. ಒಂದು ಸ್ವಲ್ಪ ಹೊತ್ತು ಅವಳಿಗೆ ಅಂಗಳದಲ್ಲಿ ಒಂದೆರಡು ರೌಂಡ್ ಹೋಗ್ಬಿಟ್ಟು ಅವಳು ಅವಳಿಗೂ ಕೂಡ ಒಂಥರ ಖುಷಿ ಆಗುತ್ತೆ ಹೊರಗಡೆ ಎಲ್ಲ ಬಂದಾಗ. ಇಲ್ಲ ಅಂತಂದರೆ ಅದೇ ನಿದ್ದೆ ಮೂಡಲ್ಲಿ ಹತ್ತು ಅಳೋದು ಏನಾದರೂ ಒಂಥರ ಕಿರಿಕಿರಿ ಮಾಡ್ತಾ ಇರ್ತಾಳೆ. ಬಟ್ ಎದ್ದಿದ ತಕ್ಷಣ ಹೊರಗಡೆ ಕರ್ಕೊಂಡು ಬಂದರೆ ಅವಳಿಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಆ್ಯಂಡ್ ಅವಳು ಫುಲ್ ಆ್ಯಕ್ಟಿವ್ ಆಗ್ತಾಳೆ ಅವಾಗ. ಆಮೇಲೆ ಬ್ರಷ್ ಮಾಡಿಸಿ ಅವಳಿಗೆ ತಿಂಡಿ ತಿನ್ನಿಸಿ ಇವಾಗ ತರಕಾರಿ ಕೊರಿ ಕಟ್ ಮಾಡೋಕ್ಕೆ ಕೂತಿದ್ದೀನಿ. ಇವತ್ತು ಆ್ಯಕ್ಚುಲಿ ಏನಂದರೆ ಏನೂ ತರಕಾರಿ ಇರಲಿಲ್ಲ ಮನೆಯಲ್ಲಿ, ಈರುಳ್ಳಿ ಬೆಳ್ಳುಳ್ಳಿ ಬಿಟ್ಟರೆ. ಹಾಗಾಗಿ ಇನ್ನೇನು ಮಾಡೋದು, ಕೆಲಸದವ್ರು ಕೂಡ ಇದ್ದರು ನಾಲ್ಕು ಜನ. ಹಾಗಾಗಿ ಪಪ್ಪಾಯ ಇತ್ತು, ಸೊ ಪಪ್ಪಾಯದನ್ನೇ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಈ ಪಪ್ಪಾಯ ಒಂದು ಸ್ವಲ್ಪ ಹಣ್ಣಾಗಿತ್ತು, ಲೈಟಾಗಿ ಹಣ್ಣಾಗಿದ್ದರೆ ಪರವಾಗಿಲ್ಲ, ಬಟ್ ಒಂದು ಸ್ವಲ್ಪ ಜಾಸ್ತಿ ಹಣ್ಣಾಗಿ ಮೆತ್ತಗಾಗ್ಬಿಟ್ರೆ ಪಪ್ಪಾಯ ಸಾಂಬಾರು ಅಥವಾ ಏನೇ ಒಂದು ರೆಸಿಪಿ ಮಾಡೋಕ್ಕಾಗಲ್ಲ. ಬಟ್ ಇದು ಪರವಾಗಿಲ್ಲ, ಹಾಗೇ ತಿನ್ಕೊಬೋದು ಒಂದು ಸ್ವಲ್ಪ. ಹಾಗೆ ಒಂದು ಸ್ವಲ್ಪ ಪಪ್ಪಾಯ ಕೂಡ ತಿನ್ನಿಸ್ತಾ ಇದ್ದೆ. ಅವಳು ಕೂಡ ನನ್ನ ಜೊತೆಗೇ ಇಲ್ಲಿ ಸ್ನಾನ ಎಲ್ಲ ಆಗಿ ಕೂತ್ಕೊಂಡಿದ್ಲು. ಒಂದು ಚಾಪೆ ಹಾಕಿ ಕೂರಿಸಿದ್ದೆ ಅವಳನ್ನು. ಹಾಗೆ ಕೂತ್ಕೊಂಡು ಅವಳಿಗೊಂದು ಸ್ವಲ್ಪ ಪಪ್ಪಾಯ ಕೊಟ್ಟಿದ್ದೆ, ತಿಂತಾಯಿದ್ಲು. ಆ್ಯಂಡ್ ಇದು ತುಂಬ ಸ್ವೀಟಾಗಿ ಚೆನ್ನಾಗಿತ್ತು ಆ್ಯಕ್ಚುಲಿ, ಹಾಗೇ ತಿನ್ಬೋದು ಅಂತ ಹೇಳ್ಬಿಟ್ಟು ಸ್ವಲ್ಪ ಕಟ್ ಮಾಡಿ ಇಡ್ತಾ ಇದ್ದೀನಿ. ಆ್ಯಂಡ್ ಅವಳು ಅಷ್ಟರಲ್ಲಿ ನೋಡಿ ಎದ್ದು ಹೋಗ್ತಾ ಇದ್ದಾಳೆ. ನಿಮ್ಗೊಂದು ಸ್ವಲ್ಪ ನಾನು ಈ ಮೆಟ್ಟು ಕತ್ತಿ ಅಂತ ಹೇಳ್ತೀವಲ್ವ, ಏಳಿಗೆ ಮಣೆ, ಅದ್ರ ಹತ್ರನೇ ಕೂತ್ಕೊಂಡಂಗೆ ಕಾಣಿಸ್ಬೋದು ಪಾಪುನ, ಬಟ್ ಅಷ್ಟು ಹತ್ರ ಇಲ್ಲ ಅವಳು. ಆ್ಯಂಡ್ ಮತ್ತೆ ಕಮೆಂಟ್ ಮಾಡಿ ಕೇಳ್ತೀರಾ ನೀವು ಯಾಕೆ ಅಷ್ಟು ಹತ್ರ ಕೂರಿಸ್ತಿದ್ದೀರಾ ಪಾಪು, ಡೇಂಜರ್ ಅಲ್ವಾ ಅಂತ ಹೇಳ್ಬಿಟ್ಟು. ಸ್ವಲ್ಪ ದೂರನೇ ಇತ್ತು, ಬಟ್ ವೀಡಿಯೋದಲ್ಲಿ ನಿಮ್ಗೆ ಹಂಗೆ ಕಾಣಿಸುತ್ತೆ ಅಷ್ಟೇ. ಅವಳು ನೋಡಿ ಎದ್ದು ಟ್ಯಾಪ್ ಹತ್ರ ಹೋದ್ಲು ನೀರು ಬಿಡೋಕ್ಕೆ. ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಬಂದಿದ್ದರು ಕೈ ಕಾಲು ತೊಳ್ಕೊಂಡು. ಇವತ್ತು ಸ್ವಲ್ಪ ಲೇಟ್ ಆಯಿತು ತರಕಾರಿ ಕಟ್ ಮಾಡೋದು, because ಪಾಪು ಲೇಟಾಗಿ ಎದ್ದಿದ್ಲು, ಹಾಗಾಗಿ ಎಲ್ಲ ಕೆಲಸನೂ ಸ್ವಲ್ಪ ಲೇಟ್ ಆಯಿತು. ಆ್ಯಂಡ್ ಪಪಾಯ ಕೂಡ ಅವಾಗ ತಾನೇ ಕೊಯ್ದು ತೊಗೊಂಡು ಬಂದಿತ್ತು. ಹಾಗೆ ಇವಾಗ ಸಾಂಬಾರಿಗೆಲ್ಲ ಕಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಅವಳಂತೂ ನೀರಲ್ಲಿ ಆಡೋಕ್ಕೆ ಹೋದ್ಲು. ಇವಾಗ ತಾನೇ ಸ್ನಾನ ಎಲ್ಲ ಮಾಡಿಸಿ ಕರ್ಕೊಂಡು ಬಂದಿದ್ದೆ, ನೀರಲ್ಲಿ ಆಟ ಆಡ್ತಾ ಇದ್ದಾಳೆ ಅವಳು. ಸರಿ ಇನ್ನೇನು ಮಾಡೋದು, ಏನೋ ತೊಂದರೆ ಕೊಟ್ಟಿಲ್ಲ ಅಂದರೆ ಅದೇ ಒಳ್ಳೇದು ಅಲ್ವಾ ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನಾದೆ. ನೋಡಿ ಇದು ಇಷ್ಟು ಚೆನ್ನಾಗಿ ಹಣ್ಣಾಗಿದೆ, ಇದನ್ನು ತಿನ್ಕೊಳ್ಬೋದು, ಚೆನ್ನಾಗಿರುತ್ತೆ, ಸ್ವೀಟಾಗಿ ಚೆನ್ನಾಗಿರುತ್ತೆ, ಸ್ವಲ್ಪ ಗಟ್ಟಿ ಇರುತ್ತೆ, ಸಾಫ್ಟಾಗಿರಲ್ಲ ಅಂತ ಅಷ್ಟೇ. ಆ್ಯಂಡ್ ನಾನು ತರಕಾರಿ ಎಲ್ಲ ಕಟ್ ಮಾಡೋ ಅಷ್ಟರಲ್ಲಿ ಇವಳು ಆಟ ಆಡ್ತಾ ಇದ್ದಾಳೆ ಇಲ್ಲಿ ನೋಡಿ, ಪಪ್ಪಾಯ ತಿನ್ಕೊಂಡು ಆಟ ಆಡ್ತಾ ಇದ್ದಾಳೆ. ಅವಳಿಗೆ ಮನಸ್ಸಿದ್ರೆ ಇಷ್ಟಪಟ್ಟು ತಿಂತಾಳೆ, ಇಲ್ಲ ಅಂತಂದರೆ ತಿನ್ನೋದೇ ಇಲ್ಲ, ಏನೇ ಸರ್ಕಸ್ ಮಾಡಿದ್ರೂ ತಿನ್ನಲ್ಲ. ಮೋಸ್ಟ್ಲಿ ಎಲ್ಲ ಮಕ್ಕಳು ಈ ಥರ ಮಾಡ್ತಾರೆ ಅನಿಸುತ್ತೆ. ಆ್ಯಂಡ್ ಮೂಡಿದ್ರೆ ಇಷ್ಟಪಟ್ಟು ತಿಂತಾಳೆ. ಇವಾಗ ನೋಡಿ ನಾನು ಕೊಟ್ಟಿದ್ದ ತಕ್ಷಣ ಇಷ್ಟಪಟ್ಟು ತಿಂದ್ಕೊಂಡ್ಲು. ಆ್ಯಂಡ್ ಪಪ್ಪಾಯ ತುಂಬಾ ಒಳ್ಳೆಯದು, ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ತುಂಬ ತುಂಬ ಒಳ್ಳೆಯದು. ಅಟ್ಲೀಸ್ಟ್ ವೀಕ್ಲಿ ಒನ್ಸು ಇಲ್ಲ ತಿಂಗಳಲ್ಲಿ ಒಂದು ಎರಡು ಸರಿ ಆದರೂ ಪಪ್ಪಾಯ ಎಲ್ಲ ತಿಂದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಆ್ಯಂಡ್ ನಾನು ಹೇಳಿದೆ ಅಲ್ವಾ, ರೋಡ್ ಸ್ವಲ್ಪ ಕನ್ಸ್ಟ್ರಕ್ಷನ್ಸ್ ಎಲ್ಲ ಅಂದರೆ ರಿಪೇರ್ ಆಗ್ತಾ ಇದೆ ಅಂತ ಹೇಳಿಬಿಟ್ಟು. ಇದು ನಮ್ಮ ಮನೆ ರೋಡ್ ತುಂಬಾ ಈ ಥರ ಸ್ಲೋಪ್ ಇದೆ, ಹಾಗಾಗಿ ಹೇಳ್ಬಿಟ್ಟು ನಮಗೆ ಈ ಕಾರೆಲ್ಲ ಹತ್ಸೋಕ್ಕೆ ತುಂಬ ಕಷ್ಟ ಆಗುತ್ತೆ ಒಂದೊಂದು ಸಲ ಅಂತೂ. ಮಳೆಗಾಲದಲ್ಲಿ ಆಗಿರ್ಬೋದು, ಲೋಡೆಲ್ಲ ಇರುವಂತೆ ಇವಾಗ ಅಡಕೆ ಏನಾದರೂ ತೊಗೊಂಡು ಹೋಗ್ಬೇಕು ಅಂತಂದ್ರೂ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಈ ಸತಿ ಮಳೆಗಾಲ ಬರೋಕ್ಕಿಂತ ಮುಂಚೆನೇ ಸ್ವಲ್ಪ ಇಂಟರ್ಲಾಕ್ ಎಲ್ಲ ಹಾಕ್ಸೋಣ ಅಂತ ಹೇಳಿಬಿಟ್ಟು ಎಲ್ಲ ರಿಪೇರಿ ಮಾಡ್ತಾ ಇದೆ.
Hello friends, welcome back. Friends, ಇವಾಗ ಇಲ್ಲಿ ಎಲ್ಲ ನೋಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಸ್ವಲ್ಪ ಅದೇ ಸ್ವಲ್ಪ ರೋಡೆಲ್ಲ ರಿಪೇರ್ ಆಗ್ತಾ ಇದೆ, ಸೊ ಹಾಗೆ ಇಲ್ಲಿ ಬಂದಿದ್ದೀವಿ. ಇವಳಂತೂ ಕೆಳಗಡೆನೇ ಇಳಿಯಲ್ಲ, ಇವಳಿಗೆ ಅದು ಭಯಕ್ಕೋ ಏನೋ ಗೊತ್ತಿಲ್ಲ. ಆವಾಗಿಂದ ಎತ್ಕೊಂಡು ಬಂದಿದ್ದೀನಿ ಅಲ್ಲಿಂದ, ಕೆಳಗಡೆ ಇಳಿಯಲ್ವಂತೆ ನೋಡಿ. ಹಂಗೆ ಅವಳಿಗೇನೋ ಭಯನೋ ಏನೋ, ಸುಮ್ಮನೆ ನಿಂತ್ಕೊಂಡು ನೋಡ್ತಾಳೆ, ಬಟ್ ಕೆಳಗಡೆ ಅಂತೂ ಇಳಿಯಲ್ಲ. ಈ ಥರ ಮಾಡ್ತಾರೆ. ಬನ್ನಿ ಇನ್ನು ಹೋಗಿ ಒಂದು ಕಾಫಿ ಎಲ್ಲ ಕುಡಿಬೇಕು, ಹೊಟ್ಟೆ ಬೇರೆ ಒಂಥರ ಹಸಿವೆ ಆಗ್ತಾಯಿದೆ, ಏನಾದರೂ ತಿನ್ನೋಣ ಅಂತ ಹೇಳ್ಬಿಟ್ಟು ನೋಡೋಣ, ಏನಾದರೂ ಮಾಡಿಕೊಂಡು ತಿನ್ನಬೇಕು. ಸಂಜೆ ಇವಾಗ ಟೈಮ್ ಬಂದು ಐದು ಗಂಟೆ ಹತ್ತತ್ರ ಆಯಿತು. ಇದ್ದಾರೆ ಮಣ್ಣ ಮಣ್ಣ ಅಂತಾಳೆ, ಬಟ್ ಹೋಗೋದಿಲ್ಲ, ಹತ್ರನೂ ಹೋಗೋದಿಲ್ಲ, ಕೆಳಗಡೆನೂ ಇಳಿಯಲ್ಲ ಈ ಹುಡುಗಿ. ಓ ಇಲ್ಲಿ ನಿಲ್ಲಿಯಡ, ಒಂದು ಫೋಟೋ ತೆಗತ್ತೆ, ಸೂಪರಾಗಿ ಕಾಣ್ತಾಯಿತ್ತು ನೋಡಿ ನೋಡಿ, ಇಳಿಯಲ್ಲ.
ನೋಡಲ್ಲಿ ಅಜ್ಜಿ ಇರ್ತದೆ ಅಲ್ಲಿ. ಹೋಗ.
ಹೆಣ್ಮಕ್ಳಿಗೆ ಅದೆಲ್ಲ ಇಷ್ಟನೇ ಇರಲ್ಲ. ಗಂಡು ಮಕ್ಕಳೆಲ್ಲ ಆದರೆ ಹೋಗಿ ಆ ಜೆ ಸಿ ಬಿ ಹತ್ರನೇ ನಿಂತ್ಕೊತಾ ಇದ್ರು. ಬಟ್ ಇವಳಿಗೆ ಏನು ಇಂಟ್ರೆಸ್ಟ್ ಇಲ್ಲ. ಅವಳಿಗೇನಾದರೂ ಟಾಯ್ಸ್ ಎಲ್ಲ ಸಾಫ್ಟ್ ಟಾಯ್ಸ್ ಕೊಟ್ಟು ಆಟ ಆಡ್ಕೊಂಡಿರ್ತಾಳೆ. ಆಯಿತು ಆಲ್ಮೋಸ್ಟ್ ಕೆಲಸಗಳು, ಹಾಗಾಗಿ ಇಲ್ಲಿ ಹೋಗ್ತಾ ಇದೆ. ನಮ್ಮನೆ ಮೇನ್ ರೋಡು ಇಲ್ಲಿ ಬರುತ್ತೆ, ಇಲ್ಲಿಂದ ಮತ್ತೆ ನಮ್ಮ ಮನೆ ರೋಡು. ಜೋರಲ್ಲಿದ್ದಾರೆ ನೋಡಿ ಗೈಸ್, ಸಖತ್ತಾಗಿ ಕಾಣಿಸ್ತಾ ಇದೆ ಮಾತ್ರ ಅಲ್ವಾ ನೋಡೋಕ್ಕೆ.
ಹೋ ಹೋಗಲ್ಲ
ಅಲ್ಲಿ ತನಕ ಹೋಗ್ಬೇಕಂತೆ, ಬಟ್ ಅವಳಲ್ಲಿ ಕೆಳಗಡೆನೂ ಇಳಿಯಲ್ಲ, ಏನೂ ಇಲ್ಲ. ಇಲ್ಲೆಲ್ಲ ಫುಲ್ ಇನ್ನು ಇಂಟರ್ಲಾಕ್ ಹಾಕೋಣ ಅಂತ ಅಂದ್ಕೊಂಡಿದ್ದಾರೆ. ನೋಡೋಣ ಹೆಂಗಾಗತ್ತೆ ಏನು ಅಂತ. Because ಇಲ್ಲೆಲ್ಲ ಕಾರೆಲ್ಲ ಹತ್ತಿಸ್ಬೇಕಾದ್ರೆ ಭಾರಿ ಕಷ್ಟ ಆಗುತ್ತೆ. ಮುಂಚೆ ಇದ್ದಿದ್ದು ರೋಡು, ಹಾಗಾಗಿ ಇವಾಗ ಫುಲ್ ಕರೆಕ್ಟಾಗಿ ಸಮ್ಮರ್ ಅಲ್ವಾ ಇವಾಗಂದರೆ ಬೇಗ ಸೆಟ್ ಆಗಿಬಿಡತ್ತೆ. ಮಳೆಗಾಲದಲ್ಲೆಲ್ಲ ಆಮೇಲೆ ಕಷ್ಟ. ಅದಕ್ಕೋಸ್ಕರ ಇವರಿಲ್ಲೇನೋ ಮಾಡ್ತಾಯಿದ್ದಾರೆ.
ಇದು ಗೇಟ್ ಒಂದು ತಿರುಗಿಸಿತ್ತಲ್ಲಿ.
ಹ್ಞೂ ಹೋಪನ ಮನೆಗೆ
ಇನ್ನೆಲ್ಲಿ ಇನ್ನೆಲ್ಲಿ ಗೇಟ್ ವರ್ಕ್ ಅಲ್ಲಿ ಒಂದು ಇದ್ದ.
ನೋಡಿ, ಅವಳಿಗೆಲ್ಲನೂ ಗೊತ್ತಾಗ್ಬಿಟ್ಟಿದೆ ಇವಾಗ ಎಲ್ಲೆಲ್ಲಿ ಗೇಟ್ ವಾಲ್ ಇದೆ ಏನೇನು ಅಂತ.
ಇದುವಾ?
ಅಪ್ಪನ ಜೊತೆ ಬಂದು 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 ನನಗೇನೆ ಗೊತ್ತಿಲ್ಲ ನಿಜ ಹೇಳ್ಬೇಕಂದ್ರೆ. ಅಲ್ಲೋಗಿ ಇಲ್ಲೋಗಿ ಅಂತ ಅವಳೇನೆ ತೋರಿಸ್ತಾಳೆ. ದಿನಾ ಬಂದು ಅಭ್ಯಾಸ ಆಗೋಗ್ಬಿಟ್ಟಿದೆ ಅವಳಿಗೆ. ಮಣ್ಣ ನಾವು ಮನೆಗೆ ಒಪ್ಪ ಬಾ, ಕೆಳಗಡೆ ಇಳಿ, ಕೆಳ ಇಳಿ, ಅದು ಬಾರದು ಮನೆ ರೋಡಿಂಗ್ ಹೋಗಿ ಇನ್ನು ಟಾಟಾ ಹೋಗ್ತು ನೋಡಿ.
ಮಣ್ಣದ್ದು ಹೋಗುವ.
ಈಗ ಆಲ್ರೆಡಿ ಅದಲ್ಲಿ ಎತ್ತಿತ್ತು ಅದು ಮೇಲೆ ಅಲ್ಲದಾ ಟಾಟಾ.
ಬೇಗ ಟಾಟ ಮಾಡುತ್ತೆ ಅದು ಬತ್ತೀಗ ಬಾಬಾಳು.
ಹೋಪನಾ? ಹಾಂ ನೋಡಬೇಕು, ಆದ್ರೂ ಕೆಳಗಡೆ ಇಳಿಯಲ್ಲ. ಇಲ್ಲೊಂದು ಮಾವಿನಕಾಯಿ ಬಿಟ್ಟಿದೆ ನೋಡಿ ಇಲ್ಲಿ. ಈ ವರ್ಷ ಮಾವಿನಕಾಯಿ ಎಲ್ಲ ಜಾಸ್ತಿ ಏನೂ ಇಲ್ಲ, ಇದರಲ್ಲಿ ಒಂದು ನಾಲ್ಕಾಗಿದೆ ಅಷ್ಟೇ ಒಯ್ ಮರದಲ್ಲಿ.
ಅಲ್ಲಿ ಹೋಗಿ ಆಟ ಮಾಡೋದು ಈಗ.
ಇನ್ನು ಇದೆಲ್ಲ ಕೆಲಸ ಆಗೋಷ್ಟರಲ್ಲಿ ಆಲ್ಮೋಸ್ಟ್ ಒಂದು ಹದಿನೈದರಿಂದ ಇಪ್ಪತ್ತು ದಿನ ಬೇಕಾಗುತ್ತೆ ಅನಿಸುತ್ತೆ ಫ್ರೆಂಡ್ಸ್. ಹಾಗೆ ಇವಾಗ ನಾನು ತೋರಿಸ್ತಾ ಇದ್ದೀನಲ್ವಾ ನೋಡಿ, ಇಲ್ಲಿ ರಂಬುಟನ್ ಆಗಿದೆ, ಒಂದು ಸ್ವಲ್ಪ ಕಾಯಿಗಳಿದೆ ಅಷ್ಟೇ, ಜಾಸ್ತಿ ಏನೂ ಇಲ್ಲ ಈ ವರ್ಷ ಕೂಡ. Because ಈ ಬಿಸಿಲಿಗೆಲ್ಲ ಉದುರೋಗುತ್ತೆ ಚಿಕ್ಕ ಚಿಕ್ಕ ಕಾಯಿನೇ, ಹಣ್ಣಾಗೋದು ಬಿಡಿ, ಅದು ಪುಟಾಣಿ ಇರೋವಾಗಲೇ ಬಿದ್ದೋಗ್ಬಿಡತ್ತೆ. ಹಾಗಾಗಿ ಒಂದು ಚೂರಿದೆ ನೋಡಿ, ಎಷ್ಟದ್ರಲ್ಲೂ ಉಳಿಯುತ್ತೆ ಅಂತ ಗೊತ್ತಿಲ್ಲ, ಹಕ್ಕಿಗಳೆಲ್ಲ ತಿನ್ನೋದು ಎಲ್ಲ ಆಗಿ ನಮಗೆ ಸಿಗತ್ತೆ ಅಂತ. ಬಟ್ ಕಾಯಿ ಅಂತೂ ಒಂದು ಸ್ವಲ್ಪ ಇದೆ, ನೋಡೋಕ್ಕೂ ಒಂಥರ ಚೆನ್ನಾಗಿತ್ತು. ಸಂಜೆ ಟೈಮ್ ಬಂದಿದ್ವಿ, ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು ಸಂಜೆ ಟೈಮ್. ನೋಡಿ ಇವಾಗ ಇಷ್ಟು ಚೆನ್ನಾಗಿ ಆಗಿದೆ. ಇವಾಗ ಸೈಡೆಲ್ಲ ಒಂಥರ ಲೆವೆಲ್ ಮಾಡಿದ್ದಾರೆ ಫ್ರೆಂಡ್ಸ್. ಹಾಗೆಯೇ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತಂದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.